ಆಕಾಶ ದೀಪ ನೀನೇ ಬಾಹುಜರಿಗೆ ಕೋಕಿಲವಾಣಿ ಜಾಣೆ ನೀರೇ. ಆ ಆ ಆ ಆಕಾಶ ದೀಪ ನೀನೇ ಬಾಹುಜರಿಗೆ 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 ಕೋಕಿಲವಾಣಿ ಜಾಣೆ ನೀ ಕೋಕಿಲವಾಣಿ ಕೋಕಿಲವಾಣಿ ಜಾಣೆಗೆ ನೀರೇ. ಆ ಭೂಕಾಂತ ನೊರಿಸದೆ ಮುನಿಕಾಂತಿಯಾಗುತ್ತ ಭೂಕಾಂತ ವರಿಸದಿ ಮುನಿಕಾಂತೆಯಾಗುತ್ತ ಈ ಕಾಡ ಸೇರ್ದ ಕನ್ಯೆ ಈ ಕಾಡ ಸೇರ್ದ ಕನ್ಯೆ ಆಶ್ರಮವಾಸ ಸಾಕಾರ ಶುಭವೇ ಆಶ್ರಮವಾಸ ಸಾಕಾರ ಶುಭವೀರ ರನ್ನೇ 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 ಶುಭವೇ. ನೃಪನಂದನಿ ವ್ಯಾಕುಲವಿಲ್ಲ ತಾನೇ ನೃಪನಂದನಿ ವ್ಯಾಕುಲವಿಲ್ಲ ತಾನೇ ದಾಂಪತ್ಯದಿ ಬೇಕೆಂಬುದಿಲ್ಲವೇನಿ ದಾಂಪತ್ಯದಿ ಬೇಕೆಂಬುದಿಲ್ಲವೇನೆ ಇಲ್ಲವೇನೆ ನೃಪನಂದನಿಗೆ. ಆಕಾಶ ದೀಪಾನಿನಿ ಬಾಹುಜಾರಿಗೆ ಕೋಕಿಲವಾಡಿ ಜಾಣಿ ನೀನೇ. ಆಕಾಶ ದೀಪ ನೀನೇ.
ಎಂತ ದೇವ್ರೆ?
ದೂತ, ನೋಡಿದೆಯೇನು?
ಓ. ಹಾ.
ಮೃಗಬೇಟೆಗಾಗಿ ಬಂದವರು ನಾವು.
ಹೌದು.
ಪಕ್ಕನ ನಮ್ಮ ಭಾಗಕ್ಕೆ ತಡೆ ಹೊಟ್ಟಿದ್ದೇವೆ.
ಹಾ.
ಕಾರಣ ಏನು ಅಂತ ಗೊತ್ತಾಯ್ತಾ ನಿನಗೆ?
ಏನಾಯ್ತು?
ಆಯಾಸ ಅಲ್ವೋ?
ಹೌದು, ಮತ್ತೆ ಎಂತ?
ದೂರದಲ್ಲಿ ನೋಡಿದ್ಯಾ?
ಹಾ.
ಕಾಣ್ತಾ ಇದ್ದಾಳೆ.
ಹೆಂಗಸು.
ಎಂತದ್ದು ಹೆಂಗಸು?
ಮತ್ತೆ?
ಪರಿಚಯ ಇಲ್ಲವೇನು? ಸ್ವಯಂವರ ಮಂಟಪ ನೆನಪಿದೆಯಾ?
ಅಂದು. ಅದು ಗೊತ್ತು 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 ಗೊತ್ತು.
ಅವಳೇ ಇವಳು ರೇಣುಕೆ.
ಹಾ. ಅವಳೇ? ಹಾ ಹಾ ಹಾ.
ಮಾತಾಡಿಸೋಣ.
ಮಾತಾಡಿ ಮಾತಾಡಿ.
ರೇಣುಕಾ.
ಓ ಚಕ್ರವರ್ತಿಗಳು.
ಮರೀಲಿಲ್ಲ ಅವಳಿಗೆ.
ಗೊತ್ತುಂಟು ಗೊತ್ತುಂಟು.
ಸಾಮಾನ್ಯದಲ್ವೇ ನೀನು? ಪರಮಾಶ್ಚರ್ಯವನ್ನೇ ಕಾಣುತ್ತಾ ಇದ್ದೇನೆ ನಾನು.
ಓಹೋ,
ಹೇಗಿದ್ದವಳು ಹೇಗಾದ ಈಗ ಚಕ್ರವರ್ತಿ ಮನೆತನದಲ್ಲಿ ವಿರಾಜಮಾನಲಾಗಿರಬೇಕಾದವಳು ನೀನು.
ಅಂದ್ರೆ
ಹೌದು.
ನೀನೇನು ಸಾಮಾನ್ಯಳೇ? ಆಕಾಶ ದೀಪವು ನೀನು.
ಅಂದ್ರೆ ಗೂಡುದೀಪ.
ಎಂತದ ಗೂಡು ದೀಪ?
ಆಕಾಶ ದೀಪ. ಮತ್ತೆಂತ?
ಒಂದೊಂದು ವರ್ಣಿಸ್ತಿ ಮಹಾರಾಯ ನೀನು. ಹಾಗೆ ಹೇಳಿದ ನಾನು.
ನೀವ್ ಹೇಳಿದಂತೆ.
ಆಕಾಶ ದೀಪ ಅಂತ ವರ್ಣಿಸಿದ್ದು ಯಾಕೆ ಬಲ್ಲೆಯ?
ಯಾಕೆ?
ಅವಳು ಎಲ್ಲಿದ್ದವಳು?
ಹಾ.
ರೇಣುಕಾ ಮಹಾರಾಜನ ಆಸ್ಥಾನದಲ್ಲಿದ್ದವಳು.
ಹೌದು.
ಅವಳು ಯಾರನ್ನು ವರಿಸಬೇಕಾಗಿತ್ತು? ಯಾರನ್ನೋ ಚಕ್ರವರ್ತಿಗಳನ್ನು ವರಿಸಿ ಅಲ್ಲಿ ಸುಖವಾದಂತಹ ಜೀವನ ಅನುಭವಿಸಬೇಕಾಗಿತ್ತು.
ಹೌದು.
ಆದ್ರೆ ಅಂತಹ ಕ್ಷತ್ರಿಯ ರಾಜಕುಮಾರರಿಗೂ ಕೂಡ ಆಕಾಶ ದೀಪವಾಗಿ ಹೋದ್ಲಿ ಅವಳು.
ಹಾ, ಹಾಗೆ ಸಿಗ್ಲಿಲ್ಲ.
ಸಿಗ್ಲಿಲ್ಲ. ಸಿಕ್ಕಿದ್ಯಾರಿಗೆ?
ಮುನಿಗಳಿಗೆ,
ಕಾಡಲ್ಲಿರುವಂತಹ ಜಮದಗ್ನಿ ಮಹರ್ಷಿಗಳಿಗೆ.
ಹೌದು.
ಆಗಲಿ ಅಂತೂ ಅವನನ್ನು ವರಿಸಿದೆ.
ಹೌದು.
ಆದ್ರೂ ಏನು ಬದಲಾವಣೆ ನಿನ್ನಲ್ಲಿ ಕಾಣುವುದಿಲ್ವೇ?
ಓಹೋ.
ಅದೇ ರೂಪ, ಅದೇ ಯೌವನ, ಅದೇ ಒಲವು, ಅದೇ ನಲಿವು.
ಹಾ. ಹೌದೌದು. ಹಾ.
ಒಂದಿಷ್ಟು ಕೊರತೆಯನ್ನು ಕಾಣುವುದಕ್ಕೆ ನಿನ್ನಲ್ಲಿ ಸಾಧ್ಯ ಇಲ್ಲ. ಆದರೂ ಕೂಡ ನಿನ್ನನ್ನು ಮಾತಾಡಿಸಬೇಕು ಎನ್ನುವಂತಹ ಮನಸ್ಸಾಗುತ್ತಾ ಇದೆ ನನಗೆ.
ಹಾ.
ರೇಣುಕಾ, ಮತ್ತೆ ಹೇಗೆ ನಡೀತಾ ಇದೆ ಆಶ್ರಮದ ಜೀವನ?
ಏನು?
ಯಾವ ಕೊರತೆಯೂ ಇಲ್ಲ.
ಕುಂಟಲ ಸೊಪ್ಪು ತಂಬುಳಿ ಮತ್ತೆ ಎಂಥದ್ದು ದರ್ಬೆಯ ಹಾಸಿಗೆ, ಅರಮನೆಯಲ್ಲಿ ಮಲಗಬೇಕಾದಂತಹ ನಿನಗೆ ಇದೆಲ್ಲ ಹೇಗೆ ಹೊಂದಿಕೆಯಾಗುತ್ತದ ನನಗೆ ಅರ್ಥ ಆಗುವುದಕ್ಕೆ ಸಾಧ್ಯ ಇಲ್ಲ. ಕಷ್ಟದ ಜೀವನವೇ ನಿನ್ನ ಪಾಲಿಗೆ ಬಂತೋ ಏನೋ ಎನ್ನುವ ಹಾಗೆ ಬೇಸರವೂ ಆಗುತ್ತಾ ಇದೆ.
ಓಹೋ.
ಅಲ್ಲ, ದಾಂಪತ್ಯ ಜೀವನ ಹೇಗೆ ಸುಖಮಯವಾಗಿ ಸಾಗುತ್ತಾ ಉಂಟ? ಅಲ್ಲ, ಇನ್ನು ಏನಾದ್ರೂ ಬೇಕು ಅಂತ ಅನಿಸ್ತಾ ಉಂಟ ನಿನಗೆ?
ಎಲ್ಲ ಮೊದಲೆಲ್ಲ ಹೀಗೆ ಕೇಳುವುದ ನೀವು?
ಅಲ್ಲಲ್ಲ, ಹೋದಲ್ಲಿಂತಲ್ಲ.
ಹೋದಲ್ಲಿ ಎಲ್ಲ ಕೇಳುವುದಿಲ್ಲ.
ಕೇಳುವುದಿಲ್ಲ, ನಿನ್ನಲ್ಲಿ ಮಾತ್ರ.
ನಿಮ್ಮಲ್ಲಿ ಮಾತ್ರ.
ಯಾಕೆ ಕೇಳಿದೆ ಬಲ್ಲೆಯ? ಇತ್ತೀಚೆಗೆ ಒಂದು ವರ್ತಮಾನವನ್ನು ಕೇಳಿದೆ ನಾನು. ಎಂತದವ?
ಚಿತ್ರರಥ.
ಚಿತ್ರರಥ. ಚಿತ್ರರಥ ಎನ್ನುವಂತಹ ಗಂಧರ್ವ ತನ್ನ ಸತಿಯರೊಡಗೂಡಿ ಆಡುವಂತಹ ಜಲಕೇಳಿಯನ್ನು ನೀನು ನೋಡಿ ಆಸೆ ಪಟ್ಟೆ ಎನ್ನುವಂತಹ ವಿಚಾರವನ್ನು ಕೇಳಿ ತಿಳಿದೆ ನಾನು.
ಓಹೋ.
ಆಗಲೇ ಅರ್ಥವಿಸಿಕೊಂಡೆ, ಬಹುಶಃ ಮಹರ್ಷಿಗಳ ಜೊತೆಯಲ್ಲಿ ಇವಳಿಗೆ ದಾಂಪತ್ಯ ಸರಿ ಹೊಂದುವುದಿಲ್ವೋ ಏನೋ ಎನ್ನುವ ಹಾಗೆ.
ಏನು? ಇಲ್ಲ ಇಲ್ಲ ಇಲ್ಲ.
ಅದಕ್ಕೆ ಕೇಳುತ್ತಾ ಇದ್ದೇನೆ, ಹೇಗೆ ಸಂಸಾರ ಹೇಗೆ ನಡೀತಾ ಉಂಟು?
ಏನು?